ಬಿಗ್ ಬಾಸ್ನಲ್ಲಿ ಆತ್ಮೀಯರಾಗಿದ್ದ drone prathap ಮತ್ತು ಸಂಗೀತ ಶೃಂಗೇರಿ ಬಿಗ್ ಬಾಸ್ನಿಂದ ಹೊರಬಂದ ನಂತರವೂ ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿದ್ದಾಗ drone prathap ಅವರು ಸಂಗೀತರವರನ್ನು ದೀದಿ ದೀದಿ ಎಂದು ಕರೆಯುತ್ತಾ ಸಂತೋಷ, ದುಃಖ ಎಲ್ಲವನ್ನೂ ಅವರೊಟ್ಟಿಗೆ ಹಂಚಿಕೊಳ್ಳುತ್ತಿದ್ದರು. ನಿನ್ನೆ ಸಂಗೀತ ಶೃಂಗೇರಿರವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದರು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಹಾಜರಾಗದಿದ್ದರೂ drone prathap ಮತ್ತು ನೀತು ವನಜಾಕ್ಷಿ ಮಧ್ಯರಾತ್ರಿ ಸಂಗೀತರವರ ಮನೆಗೆ ಭೇಟಿ ನೀಡಿ ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಸರ್ಪ್ರೈಸ್ ಅನ್ನು ನೀಡಿದ್ದಾರೆ.
ಆ, ಜೀವನದಲ್ಲಿ ಅವ್ರಿಗೆಲ್ಲ ಸಿಗ್ಲಿ, ಒಳ್ಳೇದಾಗ್ಲಿ, ಇನ್ನು ಎತ್ತರಕ್ಕೆ ಬೆಳೀಲಿ ಅವರು. ಹೋಗಿದೆ ಹಾಕೊಂಡು ಬನ್ನಿ. ಶುಭಾಶಯಗಳು. ಆ, ಜೀವನದಲ್ಲಿ ಅವ್ರಿಗೆಲ್ಲ ಸಿಗ್ಲಿ, ಒಳ್ಳೇದಾಗ್ಲಿ, ಇನ್ನು ಎತ್ತರಕ್ಕೆ ಬೆಳೀಲಿ ಅವರು.
ಈ ಸಂದರ್ಭದ ವಿಡಿಯೋವನ್ನು drone prathap ತಮ್ಮ ಅಭಿಮಾನಿಗಳೊಂದಿಗೆ ಹಂಚಿಕೊಂಡಿದ್ದಾರೆ.
ಹೋಗಿದೆ ಹಾಕೊಂಡು ಬನ್ನಿ. ದೀದಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ಆ, ಜೀವನದಲ್ಲಿ ಅವ್ರಿಗೆಲ್ಲ ಸಿಗ್ಲಿ, ಒಳ್ಳೇದಾಗ್ಲಿ, ಇನ್ನು ಎತ್ತರಕ್ಕೆ ಬೆಳೀಲಿ ಅವರು. ಹೋಗಿದೆ ಹಾಕೊಂಡು ಬನ್ನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡುವ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ತಿಳಿಸಿ. ಸಂಗೀತ ಶೃಂಗೇರಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. kannada cinema ಹಾಗೂ ಟಿವಿ ಲೋಕದ ಲೇಟೆಸ್ಟ್ ವಿಡಿಯೋಗಳಿಗಾಗಿ ನಮ್ಮ kannada tv ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಪ್ರೆಸ್ ಮಾಡಿ.